ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅನ್ನೋ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಆವಾಗ ನಿಮಗೆ ಕ್ಲಿಯರಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ನೀವು ಸ್ಟಾರ್ಟಿಂಗ್ ಸ್ವಲ್ಪ ನೋಡಿ ಬಿಟ್ಟರೆ ನಿಮಗೆ ಕ್ಲಿಯರಾಗಿ ಇನ್ಫಾರ್ಮೇಷನ್ ಗೊತ್ತಾಗಲ್ಲ. ಸೊ ಹಾಗಾಗಿ ಬಿಗಿನಿಂಗಿಂದ ಎಂಡ್ವರೆಗೂ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಕ್ಲಿಯರಾಗಿ ಮಾಹಿತಿ ಬರುತ್ತೆ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಹಾಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಏನೇ ಹೊಸ ಅಪ್ಡೇಟ್ ಬರಲಿ ಅಥವಾ ಯಾವುದೇ ಹೊಸ ಯೋಜನೆ ಬಗ್ಗೆ ಮಾಹಿತಿ ಬರಲಿ, ಅದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತು Gruhalakshmi ಯೋಜನೆ ಬಗ್ಗೆ ನಾನು ಎರಡು ಅಪ್ಡೇಟ್ನ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದು 21ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂದ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಅಪ್ಡೇಟ್ನ ಕೊಟ್ಟಿದ್ದಾರೆ, ಅದೊಂದು. ಹಾಗೆ ಪೆಂಡಿಂಗ್ ಹಣ, ಈಗ ಇವಾಗ 19, 20ನೇ ಕಂತಿನ ಹಣ ಆಗಿರ್ಬೋದು, ಅಥವಾ ಅದ್ರ ಹಿಂದಿಂದು ಕೆಲವರಿಗೆ ಒಂದು 3-4 ಕಂತಿನ ಹಣ ಕಂಟಿನ್ಯೂಸ್ ಬಂದಿಲ್ಲ ಅಂತ ಒಂದು ಸ್ವಲ್ಪ ಜನ ಕಮೆಂಟ್ ಮಾಡಿದ್ರಿ. ಅಂಥವ್ರು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಕ್ಲಿಯರಾಗಿ ಮಾಹಿತಿನ ಕೊಟ್ಟಿದ್ದಾರೆ. ಸೊ ಇದೆಲ್ಲ ತಿಳಿಸ್ಕೊಡ್ತೀನಿ ಒನ್ ಬೈ ಒನ್. ಮೊದಲನೇದಾಗಿ ಯಾರಿಗೆಲ್ಲ ಪೆಂಡಿಂಗ್ ಅಮೌಂಟ್ ಇದೆ ಅಂದರೆ, ಇವಾಗ ಕೆಲವರು ನನಗೆ ಕಮೆಂಟ್ ಮಾಡಿದ್ರಿ, ನಮಗೆ 16ನೇ ಕಂತಿಂದನೂ ಕೂಡ ಬಂದಿಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂದ್ಬಿಟ್ಟು. ಸೊ ನೀವೆಲ್ಲ ಏನು ಮಾಡಬೇಕು ಅಂದರೆ, ನಿಮಗೆ ತುಂಬ ಒಂದು 4-5 ಕಂತಿನ ಹಣ ಬಂದಿಲ್ಲ ಅಂದರೆ ನಿಮ್ಮ ಹತ್ತಿರದ CDPO ಆಫೀಸಿಗೆ ಹೋಗಬೇಕು ಅಂತ ಒಂದು ಅಪ್ಡೇಟ್ ಬಂದಿರೋದು. ಯಾರಿಗೆಲ್ಲ ಪೆಂಡಿಂಗ್ ಹಣ ಬಂದಿದೆ, ಯಾರಿಗೆಲ್ಲ ಹಣ ಬರ್ತಾ ಇಲ್ಲ, ನೀವೆಲ್ಲ CDPO ಆಫೀಸಿಗೆ ಹೋಗಿ ನಿಮ್ದು ಏನೇ ಪ್ರಾಬ್ಲಮ್ ಇದ್ದರೂ ಸಾಲ್ವ್ ಆಗುತ್ತೆ ಅಂತ ಹೇಳಿದರೆ ಸುಮ್ಮನೆ ಹೋಗಬೇಡಿ. ನೀವು ನಿಮ್ಮ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸು, ಹಾಗೆ ನಿಮ್ಮ ಆಧಾರ್ ಕಾರ್ಡ್ ಅಥವಾ ನಿಮ್ಮ ಮೊಬೈಲ್, ನಿಮ್ಮ ಅಕೌಂಟಿಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರ್ ಅಂದರೆ ಫೋನ್ ಎಲ್ಲವನ್ನು ತೊಗೊಂಡು ಹೋಗಿ. ಯಾಕಂದರೆ ಅಲ್ಲಿ ವೆರಿಫೈ ಮಾಡ್ತಾರೆ, OTPನ ಎಲ್ಲ ಚೆಕ್ ಮಾಡ್ತಾರೆ. ಸೊ ನಿಮ್ದು ಏನು ಸಮಸ್ಯೆ ಆಗಿದೆ, ನಿಮ್ಮದು ಟೆಕ್ನಿಕಲ್ ಇಶ್ಯೂಯಿಂದ ಅಮೌಂಟ್ ಬಂದಿಲ್ವಾ, ಅಥವಾ ನಿಮ್ಮ ಆಧಾರ್ ಕಾರ್ಡಲ್ಲೋ ರೇಷನ್ ಕಾರ್ಡಲ್ಲೋ ಏನಾರ ಪ್ರಾಬ್ಲಮ್ ಆಗಿದೆಯಾ ಏನು ಅಂತ ಚೆಕ್ ಮಾಡಿ ನಿಮಗೆ ಪ್ರಾಬ್ಲಮ್ನ ಸಾಲ್ವ್ ಮಾಡಿ ಕೊಡ್ತಾರೆ. ಸೊ ನೀವು ಬಂದಿಲ್ಲ ಬಂದಿಲ್ಲ ಅಂದ್ಕೊಂಡು ಮನೆಯಲ್ಲಿ ಕೂರಬೇಡಿ. ಯಾರಿಗೆಲ್ಲ ಬಂದಿಲ್ಲ ದಯವಿಟ್ಟು CDPO ಆಫೀಸಿಗೆ ಹೋಗಿ ಆಫೀಸನ್ನು ಕಾಂಟ್ಯಾಕ್ಟ್ ಮಾಡಿ. ನಾನು ಏನೆಲ್ಲ ಡಾಕ್ಯುಮೆಂಟ್ಸ್ನ ತೊಗೊಂಡು ಹೋಗೋಕ್ಕೆ ಹೇಳಿದೆ, ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ನಮ್ಮ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್, ಹಾಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರ್, ಇದಿಷ್ಟನ್ನು ತೊಗೊಂಡು ಹೋಗಿ. ಖಂಡಿತವಾಗ್ಲೂ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಹಾಗೆ ನಿಮಗೆ ಅಟ್ಲೀಸ್ಟ್ ನಿಮಗೆಲ್ಲ ಕಂತಿನ ಬರ್ತಿದೆ ಅಂದರೆ, ನಿಮಗೆ ಗೊತ್ತಿರೋರು ಯಾರಿಗಾರ ಬರ್ತಿಲ್ಲ ಅಂತಂದರೆ ದಯವಿಟ್ಟು ಅವರಿಗೆ ತಿಳಿಸಿ, ಅಥವಾ ಈ ವಿಡಿಯೋ ಲಿಂಕ್ನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಕೂಡ ಸಹಾಯ ಆದಂಗೆ ಆಗುತ್ತೆ. ಹಾಗೆ ನಾನು ಆಗಲೇ ಹೇಳಿದ್ದು ಕಂಟಿನ್ಯೂಸ್ ಒಂದು 4-5 ಕಂತಿನ ಬಂದಿಲ್ಲ ಅನ್ನೋರಿಗೆ ಮಾತ್ರ. ಅಕಸ್ಮಾತ್ ನಿಮ್ಗೇನಾದರೂ ಎಲ್ಲ ಬಂದಿದೆ ಮೇಡಮ್, ನಮಗೆ 20ನೇ ಕಂತಿನ ಹಣ ಬಂದಿಲ್ಲ ಅಥವಾ 19, 20ನೇ ಕಂತಿನ ಹಣ ಬಂದಿಲ್ಲ ಅಂದರೆ ದಯವಿಟ್ಟು ವೆಯ್ಟ್ ಮಾಡಿ. ಯಾಕಂದರೆ ಈಗ ಒಂದು 2-3 ದಿವಸದ ಹಿಂದೆ ಮಾತ್ರನೇ ಮೂರನೇ ಹಂತದ ಹಣ ಬಿಡುಗಡೆ ಮಾಡಿರೋದು 20ನೇ ಕಂತಿಂದು. ಹಾಗಾಗಿ ದಯವಿಟ್ಟು ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಹಣ ಬಂದೇ ಬರುತ್ತೆ. ನಿಮಗೆ 19ನೇ ಕಂತಿನ ಹಣ ಬಂದಿಲ್ಲ ಅಂದ್ರೂ ಕೂಡ ಎರಡು ಸೀಟ್ಸ್ ಒಟ್ಟಿಗೆ ಬರುತ್ತೆ, ಇಲ್ಲಾಂದರೆ ಒಂದಿನ ಬಿಟ್ಟು ಒಂದು, ಅಂದರೆ ಇವತ್ತು 19ನೇ ಕಂತಿನ ಹಣ ಹಾಕ್ಯಾರಂದರೆ ನಾಳೆ 20ನೇ ಕಂತಿನ ಹಣ ಹಾಕ್ತಾರೆ. ಸೊ ಹಾಗಾಗಿ ನಿಮ್ದು ಯಾವ ಹಣ ಕೂಡ ಸರ್ಕಾರದವ್ರು ಇಟ್ಕೊಳಲ್ಲ, ಖಂಡಿತವಾಗ್ಲೂ ಬಂದೇ ಬರುತ್ತೆ. ನಿಮಗೆ ಜಸ್ಟ್ 19, 20ನೇ ಕಂತಿನ ಹಣ ಬಂದಿಲ್ಲ ಅಂದರೆ ನೀವೇನು CDPO ಆಫೀಸ್ಗೆ ಹೋಗೋ ಅಗತ್ಯ ಇಲ್ಲ, ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಬಂದೇ ಬರುತ್ತೆ. ಅಕಸ್ಮಾತ್ 19 ಬಂದಿದೆ, 20 ಮಾತ್ರ ಬಂದಿಲ್ಲ ಅಂದರೆ ನೀವು ಖಂಡಿತ ವೆಯ್ಟ್ ಮಾಡಿ, 100% ಬಂದೇ ಬರುತ್ತೆ. ನೀವೇನು ವರಿ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಓಕೆನಾ? ಇದು 20ನೇ ಕಂತಿನ ಹಣ ಆಯಿತು. ಇನ್ನು 21ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಎಲ್ಲ ಮಹಿಳೆಯರು ಕೂಡ ಕಾಯ್ತಾ ಇದ್ದೀರಾ. ಬಟ್ ಇವಾಗ ಸದ್ಯಕ್ಕೆ ಯಾವುದೇ ರೀತಿ 21ನೇ ಕಂತಿನ ಹಣ ಬರಲ್ಲ. ಇದನ್ನು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿರೋದು. ಯಾಕಂದರೆ ಈ ತಿಂಗಳಲ್ಲಿ ಆಲ್ರೆಡಿ ಅಂದರೆ ಜೂನಲ್ಲಿ 19, 20ನೇ ಕಂತಿನ ಹಣ ಹಾಕ್ಬಿಟ್ಟಿದ್ದಾರೆ. ಸೊ ಇವಾಗ 21ನೇ ಕಂತಿನ ಹಣ ಹಾಕಲ್ಲ. ಇದನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿರೋದು. ಮತ್ತು ಫೇಕ್ ನ್ಯೂಸು ಅದು ಇದು ಅಂತ ಕಮೆಂಟ್ ಮಾಡಬೇಡಿ. ನಮಗೆ ಗೌರ್ಮೆಂಟಿಂದ ಅಪ್ಡೇಟ್ ಬಂದರೆ ಮಾತ್ರ ತಿಳಿಸೋದು, ಸುಮ್ಮನೆ ಸುಮ್ಮನೆ ವಿಡಿಯೋ ಮಾಡೋ ಅಗತ್ಯ ಇರೋದಿಲ್ಲ. ಸೊ 21ನೇ ಕಂತಿನ ಹಣ ಜುಲೈ ಮೊದಲನೇ ವಾರದಲ್ಲಿ ಇಲ್ಲಾಂದರೆ ಜೂನ್ 30ನೇ ತಾರೀಕು ನಾವು ಆ ಅಕೌಂಟ್ಗಳಿಗೆ ಹಾಕ್ತೀವಿ ಅಂದ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಸೊ ಈ ವಾರ ಅಂತೂ ಬರೋ ಚಾನ್ಸೇ ಇಲ್ಲ. ಬಂದರೆ ಜೂನ್ 30ನೇ ತಾರೀಕು ಬರುತ್ತೆ, ಇಲ್ಲಾಂದರೆ ಜುಲೈ ಫಸ್ಟ್ ವೀಕಲ್ಲಿ 21ನೇ ಕಂತಿನ ಹಣ ಹಾಕ್ತೀವಿ ಅಂತ ಹೇಳಿದ್ದಾರೆ. ಯಾಕಂದರೆ ಯಾಕೆ ಇಷ್ಟು ಲೇಟ್ ಆಗ್ತಿದೆ ಅಂತ ಮೀಡಿಯಾದವರು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಕೇಳಿದಾಗ, ನಮ್ಮ ಮೇವರೆಗೂ ಕೂಡ ಅಂದರೆ ಏಪ್ರಿಲ್ವರೆಗೂ ಕೂಡ ಎಲ್ಲ ಕ್ಲಿಯರ್ ಮಾಡಿದ್ದೀವಿ, ಇವಾಗ ಪೆಂಡಿಂಗ್ ಇರೋದು ಮೇದು ಮಾತ್ರ. ಸೊ ಯಾಕೆ ಲೇಟ್ ಆಗ್ತಾ ಇದೆ ಅಂದರೆ, ಮುಂಚೆ ಹಣಕಾಸು ಇಲಾಖೆಯಿಂದ ನಮಗೆ ಡೈರೆಕ್ಟ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರ್ತಿತ್ತು, ನಾವು DBT ಮುಖಾಂತರ ಮಹಿಳೆಯರ ಖಾತೆಗೆ ಹಾಕ್ತಾ ಇದ್ವಿ. ಬಟ್ ಇವಾಗ ಕೇಂದ್ರ ಸರ್ಕಾರದಿಂದ ಆದೇಶ ಬಂದಿರುವಂಥದ್ದು ಹಣಕಾಸು ಇಲಾಖೆಯಿಂದ ಜಿಲ್ಲಾ ಪಂಚಾಯಿತಿ ಆಫೀಸ್ಗೆ ಹೋಗುತ್ತೆ, ಜಿಲ್ಲಾ ಪಂಚಾಯಿತಿ ಆಫೀಸಿಂದ ತಾಲೂಕು ಪಂಚಾಯಿತಿ ಆಫೀಸ್ಗೆ ಹೋಗುತ್ತೆ, ಅವ್ರ ಕಡೆಯಿಂದ ಅಂದರೆ ತಾಲೂಕು ಪಂಚಾಯಿತಿ ಕಡೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರೋದು. ಇದೇ ಪ್ರೊಸೀಜರಲ್ಲಿ ಬರಬೇಕು ಅಂತ ಕೇಂದ್ರ ಸರ್ಕಾರದಿಂದ ಆದೇಶ ಬಂದಿರೋದ್ರಿಂದ ಒಂದು ವಾರ ಎರಡು ವಾರ ತಡ ಆಗ್ತಿದೆ ಅಷ್ಟೇ. ಖಂಡಿತವಾಗ್ಲೂ ಯಾವುದೇ ರೀತಿ Gruhalakshmi ಹಣನ ನಾವು ಇಟ್ಕೊಳಲ್ಲ, ಪ್ರತಿ ತಿಂಗಳು ಕೂಡ ಕೊಟ್ಟೆ ಕೊಡ್ತೀವಿ. ಒಂದು ವಾರ ಎರಡು ವಾರ ಲೇಟ್ ಆಗ್ತಿರೋದಕ್ಕೆ ಇದೇ ರೀಸನ್ನು. ಮತ್ತು ಪ್ರೊಸೀಜರ್ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ನಾವು ಹಣ ತಲುಪಿಸೋದು ಕೂಡ ಸ್ವಲ್ಪ ಲೇಟ್ ಆಗ್ತಿದೆ ಅಂದ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಅಪ್ಡೇಟ್ನ ಕೊಟ್ಟಿರೋ ಅಂಥದ್ದು. ಇನ್ನೂ ಒಂದು ಅಪ್ಡೇಟ್ ಏನಪ್ಪ ಅಂತಂದರೆ, ಯಾರೆಲ್ಲ ಹೊಸದಾಗಿ Gruhalakshmi ಯೋಜನೆಗೆ ಅಪ್ಲೈ ಮಾಡಿದ್ದೀರಾ ಅಂದರೆ, ಈಗಲೂ ಕೂಡ ಸಾಕಷ್ಟು ಜನ ಅಪ್ಲೈ ಮಾಡ್ತಿದ್ದಾರೆ. ಈ Gruhalakshmi ಯೋಜನೆಗಾಗಿರ್ಬೋದು, ಗೃಹಜ್ಯೋತಿ ಯೋಜನೆಗಾಗಿರ್ಬೋದು, ಅಪ್ಲೈ ಮಾಡೋಕ್ಕೆ ಯಾವ ಲಾಸ್ಟ್ ಡೇಟು ಅಂತ ಏನೂ ಇಲ್ಲ. ಇದು ಯಾವಾಗಲೂ ಕೂಡ ಅಪ್ಲಿಕೇಶನ್ ಓಪನ್ ಇರುತ್ತೆ ಅಪ್ಲೈ ಮಾಡೋಕ್ಕೆ. ಸೊ ಈಗಲೂ ಕೂಡ ಪ್ರತಿ ತಿಂಗಳು 15ರಿಂದ 20 ಸಾವಿರ ಜನ ಹೊಸದಾಗಿ ಅಪ್ಲೈ ಮಾಡ್ತಾನೆ ಇದ್ದಾರೆ. ಸೊ ಯಾರೆಲ್ಲ ಹೊಸದಾಗಿ ಅಪ್ಲೈ ಮಾಡಿದ್ದೀರಾ, ನಿಮಗೆ ಮಾಡಿದ ಕೂಡಲೇ ಬರೋದಿಲ್ಲ, ನಿಮಗೆ 1 ಅಥವಾ 2 ತಿಂಗಳು ಟೈಮ್ ತೊಗೊಳುತ್ತೆ ನಿಮಗೆ ಅದರಲ್ಲಿ ಅಪ್ಡೇಟ್ ಸಿಸ್ಟಮಲ್ಲಿ ಅಪ್ಡೇಟ್ ಆಗೋಕ್ಕೆ. ಸೊ ಹಾಗಾಗಿ ಯಾರೆಲ್ಲ ಹೊಸದಾಗಿ ಅಪ್ಲೈ ಮಾಡಿದ್ದೀರಾ, ನೀವು 1 ತಿಂಗಳು ಅಥವಾ 2 ತಿಂಗಳು ವೆಯ್ಟ್ ಮಾಡಬೇಕಾಗತ್ತೆ. ಹಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹೇಳ್ದಂಗೆ ಪ್ರತಿ ತಿಂಗಳು ಕೂಡ 15ರಿಂದ 20 ಸಾವಿರ ಮಹಿಳೆಯರು ಜಾಯಿನ್ ಆಗ್ತಾನೆ ಇದ್ದಾರೆ. ಹಾಗಾಗಿ ಮೊದಲು ಫಲಾನುಭವಿಗಳಿದ್ದಿದ್ದು 1 ಕೋಟಿ 23 ಲಕ್ಷ ಫಲಾನುಭವಿಗಳಿದ್ರು, ಬಟ್ ಇವಾಗ 1 ಕೋಟಿ 26 ಲಕ್ಷ ಜನ ಫಲಾನುಭವಿಗಳಾಗಿದ್ದಾರೆ. ಇನ್ನು ಕೂಡ ಅಂದರೆ ಹೊಸದಾಗಿ ರೇಷನ್ ಕಾರ್ಡ್ ಮಾಡಿಸ್ಕೊಂಡಿರ್ತಾರೆ. ಸೊ ಅಂಥವರೆಲ್ಲ ಬಂದು ಬಂದು ಈ Gruhalakshmi ಯೋಜನೆಗೂ ಅಪ್ಲೈ ಮಾಡ್ತಿರ್ತಾರಲ್ಲ, ಸೊ ಹಾಗಾಗಿ ಮಹಿಳೆಯರು ಕೂಡ ಜಾಸ್ತಿ ಆಗ್ತಾ ಇದ್ದಾರೆ. ಸೊ ಹಾಗಾಗಿ ಪ್ರೊಸೀಜರ್ ಲೇಟ್ ಆಗ್ತಿರೋದ್ರಿಂದ ನಮ್ಗೆ ಹಣ ಹಾಕೋಕ್ಕೂ ಕೂಡ ಲೇಟ್ ಆಗ್ತಿದೆ ಅಷ್ಟೇ. ಆದಷ್ಟು ಬೇಗ ಹಣ ಹಾಕ್ತೀವಿ ಅಂತ ಹೇಳಿದ್ದಾರೆ. ಜೂನ್ 30ನೇ ತಾರೀಕು ಇಲ್ಲಾಂದರೆ ಜುಲೈ ಫಸ್ಟ್ ವೀಕಲ್ಲಿ ಖಂಡಿತವಾಗ್ಲೂ ಅಮೌಂಟ್ ಬಂದೇ ಬರುತ್ತೆ. ಇನ್ನು ಯಾರಿಗೆಲ್ಲ ತುಂಬ ತಿಂಗಳಿಂದ ಪೆಂಡಿಂಗ್ ಇದೆ, ದಯವಿಟ್ಟು CDPO ಆಫೀಸಿಗೆ ಹೋಗಿ ಆ ಡಾಕ್ಯುಮೆಂಟ್ನ ತೊಗೊಂಡು ನಿಮ್ಗೆ ಖಂಡಿತ ಚೆಕ್ ಮಾಡಿ ನೋಡ್ತಾರೆ. ನಿಮ್ಮ ಕಡೆಯಿಂದ ಪ್ರಾಬ್ಲಮ್ ಆಗಿದೆಯಾ ಅಥವಾ ಅವ್ರ ಕಡೆಯಿಂದ ಟೆಕ್ನಿಕಲ್ ಇಶ್ಯೂಯಿಂದ ಬರ್ತಿಲ್ವಾ ಏನು ಅನ್ನೋದನ್ನ ನಿಮಗೆ ಅಪ್ಡೇಟ್ನ ತಿಳಿಸ್ತಾರೆ. ಇನ್ನು 19, 20ನೇ ಕಂತಿನ ಹಣ ಬಂದಿಲ್ಲ ಅಂತಂದರೆ ದಯವಿಟ್ಟು ವೆಯ್ಟ್ ಮಾಡಿ, ಖಂಡಿತ ಇನ್ನೊಂದು 2-3 ದಿವಸದಲ್ಲಿ ಹಣ ಬಂದೇ ಬರುತ್ತೆ. ಹಾಗೆ ನಿಮಗೆ 20ನೇ ಕಂತಿನ ಹಣ ಬಂದಿದೆಯಾ ಬಂದಿಲ್ವಾ, ಬಂದಿದ್ರೂ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೂ ಕೂಡ ಕಮೆಂಟ್ ಮಾಡಿ, ನೀವು ಯಾವ ಜಿಲ್ಲೆ ಅಂತ ಕೂಡ ತಿಳಿಸಿ, ಆಗ ಬೇರೆಯವ್ರಿಗೂ ಕೂಡ ಕ್ಲಾರಿಟಿ ಸಿಗತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ವಿಡಿಯೋಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಹಾಗೆ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.